ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಡಾಕ್ಟರ್ ಗುರುರಾಜ್ ಇಟಗಿ ಅಂತ ಹೇಳಿ. ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕು ಇಟಗಿ ಗ್ರಾಮದ ಒಂದು ಚಿಕ್ಕ ಹಳ್ಳಿ ವರ್ತೆಕೊಡ್ಲು ಅಂತ ಹೇಳಿ, ಅಲ್ಲಿ ಹುಟ್ಟಿ ಬೆಳೆದವನು. ನನ್ನ ಅಪ್ಪ ಅಮ್ಮ ಕೃಷಿಕರು, ಗದ್ದೆಯಲ್ಲಿ ಕೆಲಸ ಮಾಡಿ ಜೀವನ ಕಟ್ಕೊಂಡಂಥವ್ರು. ಇದೇ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳಲ್ಲಿ ನನ್ನ ಬಾಲ್ಯದ ಶಿಕ್ಷಣವನ್ನು ಮುಗಿಸಿ, ಆಮೇಲೆ ರಾಜ್ಯದ ಬೇರೆ ಬೇರೆ ಸ್ಥಳಗಳಲ್ಲಿ ಬ್ಯಾಂಗ್ಳೂರು, ಅಂಕೋಲ, ಆಮೇಲೆ ಕಾರವಾರದಲ್ಲಿ ಡಿಗ್ರಿಯನ್ನು ಮಾಡಿ ಮಂಗಳೂರಿಗೆ ಮಾಸ್ಟರ್ ಡಿಗ್ರಿ ಅಂತ ಹೇಳಿ ಮಾಡಲಿಕ್ಕೆ ಹೋದೆ. ಅಲ್ಲಿ ಮಾಸ್ಟರ್ ಡಿಗ್ರಿಯ ನಂತರ ಡಾಕ್ಟ್ರೇಟ್ ಮಾಡಬೇಕು, ಜೀವನದಲ್ಲಿ ಒಂದು ಅತ್ಯುನ್ನತವಾದ ಪದವಿ ಪಡ್ಕೊಬೇಕು, ನಮ್ಮೂರಿನ ಯುವಕರಿಗೆ ಓದೋದಕ್ಕೆ ಒಂದು ಉತ್ತೇಜನವನ್ನು ಕೊಡಬೇಕು ಅನ್ನೋ ಒಂದು ಕನಸಿತ್ತು. ಸೊ ಬಡತನದ ನಡುವೆ ಕೂಡ ಶಿಕ್ಷಣವನ್ನು ಪಡ್ಕೋಬೇಕು ಅನ್ನೋ ಹಂಬಲ ಇಟ್ಕೊಂಡು ಮಂಗಳೂರಿಗೆ ಹೋದೆ. ಅಲ್ಲಿ ಪಿ ಎಚ್ ಡಿಯನ್ನು ತಗೊಂಡಿದ್ದೆ ಶ್ರೀನಿವಾಸ್ ಯೂನಿವರ್ಸಿಟಿಯಲ್ಲಿ. ಇನ್ನೇನು ಮುಗಿಸುವಂಥ ಸಂದರ್ಭ, two thousand twenty one December ಸಂದರ್ಭದಲ್ಲಿ, I think ಅಕ್ಟೋಬರ್ನಲ್ಲಿ ಕೋವಿಡ್ ಬಂದಿತ್ತು, ಲಾಕ್ಡೌನ್ ಆಗಿತ್ತು. ಲಾಕ್ಡೌನ್ ಸ್ವಲ್ಪ ಫ್ರೀ ಆಗಿತ್ತು. ನನ್ನ ಪಿ ಎಚ್ ಡಿಯ ಡೇಟಾ ಕಲೆಕ್ಷನ್ಸ್ ಪೆಂಡಿಂಗ್ ಇದ್ದಿದ್ದರಿಂದ ನಾನು ಲಾಕ್ಡೌನ್ ಫ್ರೀ ಆದಮೇಲೆ ಮತ್ತೆ ಮಂಗಳೂರಿಗೆ ಹೋಗಿದ್ದೆ. ಅಲ್ಲಿ ಒಂದು ಪ್ರೈವೇಟ್ ಹಾಸ್ಟೆಲಲ್ಲಿ ನೋಡ್ಕೊಂಡಿದ್ದೆ. ದೀಪಾವಳಿ ಹಬ್ಬದ ಸಂದರ್ಭ, ಎಲ್ಲ ಹಾಸ್ಟೆಲ್ ಮಕ್ಕಳು ಮನೆಗೆ ಹೋಗಿದ್ದರು, ಅಡುಗೆಯವರು ಇರಲಿಲ್ಲ, ಯಾರೂ ಕೂಡ ಇರಲಿಲ್ಲ. ನಾನೊಬ್ಬನೇ ರಿಕ್ವೆಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಸ್ಟೆಲಲ್ಲಿದ್ದೆ. ಹಾಸ್ಟೆಲಲ್ಲಿ ಇದ್ದೆ. ಹಬ್ಬದ ದಿನ ಊರಿಗೆ ಹೋಗಬೇಕಿತ್ತು, ನಾನೊಬ್ಬನೇ ಮಗ ಅಪ್ಪ ಅಮ್ಮಂಗೆ. ಆದರೆ ಒಂದು ರೂಪಾಯಿ ಕೂಡ ಮನೆಗೆ ಹೋಗ್ಲಿಕ್ಕೆ ದುಡ್ಡಿರಲಿಲ್ಲ ಕೈಯಲ್ಲಿ. ಒಂದು ಹತ್ತರಿಂದ ಇಪ್ಪತ್ತು ರೂಪಾಯಿ ಇತ್ತು ಕೈಯಲ್ಲಿ. ಎರಡು ದಿನ ನಾನು ಊಟ ತಿಂಡಿ ಇಲ್ಲದೇ ಅಲ್ಲಿ ಒಬ್ಬನೇ ಹಾಸ್ಟೆಲಲ್ಲಿ ಕಾಲ ಕಳಿಬೇಕು. ಬೆಳಗ್ಗೆ ತಿಂದರೆ ಮಧ್ಯಾಹ್ನ ಇಲ್ಲ, ಮಧ್ಯಾಹ್ನ ತಿಂದರೆ ರಾತ್ರಿ ಇಲ್ಲ. ಸೊ ಹೆಂಗೋ ಮಾಡಿ ಒಂದು ಸಂಜೆ ತನಕ ನೀರಲ್ಲೇ ಕಾಲ ಕಳೆದೆ. ಹಸಿವು ಸ್ಟಾರ್ಟ್ ಆಯಿತು. ಆ ಇಪ್ಪತ್ತು ರೂಪಾಯಿ ಇಟ್ಕೊಂಡು ಏನಾದರೂ ಬಿಸ್ಕತ್ತು ಅಥವಾ ಏನಾದ್ರು ತೊಗೊಂಡು ತಿನ್ನೋಣ ಅಂತ ಹೇಳಿ ಒಂದು ರೌಂಡ್ ಎಲ್ಲ ಮಂಗಳೂರಿನ ಮಾರ್ಕೆಟ್ ಸುತ್ತಿದ್ರೆ ಎಲ್ಲ ಅಂಗಡಿಗಳು ಹಬ್ಬ ಇದ್ದಿದ್ದರಿಂದ ಬಂದಾಗಿತ್ತು. ನನ್ನ ಹಾಸ್ಟೆಲ್ನ ಎದುರುಗಡೆ ಒಂದು ಸಣ್ಣ ಕ್ಯಾಂಟೀನ್ ಇತ್ತು. ಆ ಕ್ಯಾಂಟೀನ ಮುಂದೆ ಒಬ್ಬರು ಪಾಪ ವಯಸ್ಕರಾದವರು ಅಲ್ಲಿ ಮಲಗ್ತಾ ಇದ್ರು ಪ್ರತಿದಿನ. ಅವರು ಭಿಕ್ಷೆ ಬೇಡ್ತಾ ಇರಲಿಲ್ಲ, ಆದರೆ ಅಲ್ಲಿ ಮಲ್ಕೊಂಡೇ ಇರ್ತಾಯಿದ್ರು. ಅಲ್ಲಿ ಹೋಗೋ ಆ ಕ್ಯಾಂಟೀನಿಗೆ ಹೋಗೋ ನಾನು, ಮತ್ತು ಅಲ್ಲೇ ಪಕ್ಕದಲ್ಲೇ ಮಂಗಳೂರಿನ ಕೋರ್ಟ್ ಇದ್ದಿದ್ದರಿಂದ ಅಲ್ಲಿ ಬರುವಂಥ ಲಾಯರ್ಸ್ಗಳು ಅವ್ರು ತಿಂದ ಅವ್ರು ತಿಂತಾ ಇರುವ ತಿಂಡಿಯನ್ನು ಆ ವಯಸ್ಕರಿಗೂ ಕೂಡ ಹಂಚ್ಕೊಂಡು ತಿಂತಾಯಿದ್ರು, ಅವ್ರಿಗೆ ಟೀ ಕೊಡಿಸ್ತಾಯಿದ್ರು. ಸೊ ಪಾಪ ಆ ವಯಸ್ಕರಾದವರಿಗೂ ಕೂಡ ಎರಡು ದಿನದಿಂದ ಊಟ ಇರಲಿಲ್ಲ ಅನಿಸುತ್ತೆ. ಅವರು ನರಳಾಡ್ತಾ ಅಲ್ಲಿ ಮಲ್ಕೊಂಡಿದ್ರು. ನನ್ನ ಹತ್ರ ಇಪ್ಪತ್ತು ರೂಪಾಯಿ ಇತ್ತು, ನನಗೂ ಕೂಡ ತಿನ್ನಲಿಕ್ಕೆ ಏನೂ ಸಿಕ್ಕಿರಲಿಲ್ಲ. ಸೊ ನಾನಾದರೂ ಫ್ರೆಂಡ್ಸಿಗೆ ಫೋನ್ ಮಾಡಿ ಏನಾದರೂ ವ್ಯವಸ್ಥೆ ಮಾಡ್ಕೊಬೋದು, ಪಾಪ ಆ ವೃದ್ಧರಿಗೆ ಏನೂ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಹಾಗಾಗಿ ನನ್ನ ಕೈಯಲ್ಲಿದ್ದ ಇಪ್ಪತ್ತು ರೂಪಾಯಿನ ಅವ್ರಿಗೆ ಕೊಟ್ಬಿಟ್ಟು ಮತ್ತೆ ನಾನು ಹಾಸ್ಟೆಲಿಗೆ ಹೋಗಿ ಎರಡು ದಿನ ಊಟ ಇಲ್ಲದೆ, ನನ್ನ ಹತ್ರ ಪಿ ಎಚ್ ಡಿ ಮಾಡ್ತಾಯಿದ್ದೀನಿ, ನನ್ನ ಹತ್ರ ಕಾರಿದೆ, ಬೈಕ್ ಇದೆ, ಎಂಬತ್ತು ಸಾವಿರ ರೂಪಾಯಿ ಇದೆ, ಆ್ಯಪಲ್ ಫೋನ್ ಇದೆ ನನ್ನ ಕೈಯಲ್ಲಿ, ಎಲ್ಲರೂ ಇದ್ದಾರೆ, ಎಲ್ಲ ನಾಲೆಡ್ಜ್ ಇದೆ, ಅಂತಾರಾಷ್ಟ್ರೀಯ ಮಟ್ಟದ ಪದಕಗಳಿದೆ, ಸಾಧನೆಗಳಿದೆ, ಎಲ್ಲ ಇದೆ. ಆದರೆ ಒಂದು ತುತ್ತು ತಿನ್ನೋಕ್ಕೆ ಅವತ್ತಿನ ಸಂದರ್ಭದಲ್ಲಿ ನನ್ನ ಹತ್ರ ಒಂದು ರೂಪಾಯಿ ಹಣ ಇರಲಿಲ್ಲ. ಆದರೆ ಆ ಕಷ್ಟಗಳು, ಅವತ್ತಿನ ಉಪವಾಸ ನಾನು ಕಲಿಸಿದ ದೊಡ್ಡ ಪಾತ್ರ ಜೀವನದಲ್ಲಿ ಇನ್ಯಾವತ್ತೂ ಯಾವುದೂ ಕಲಿಸಿರ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಗೆ ಕಳೆದ ಎಷ್ಟೋ ಉಪವಾಸದ ದಿನಗಳೇ ನನ್ನ ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಸ್ಫೂರ್ತಿ. ಇವತ್ತು ನನ್ನ ಹತ್ರ ಏನಾದರೂ ಡಾಕ್ಟ್ರೇಟ್ ಇದ್ದರೆ, ಇವತ್ತು ನಾನೇನಾದರೂ ಐದಾರು ದೇಶಗಳಿಗೆ ಭಾರತವನ್ನು ಪ್ರತಿನಿಧಿಸಿ ಹೋಗಿದ್ದರೆ, ಚಿನ್ನ ಚಿನ್ನದ ಪದಕ ಗೆದ್ದಿದ್ದರೆ, ಟೈಕ್ವಾಂಡೋ ಅನ್ನೋ ಮಾರ್ಷಲ್ ಆರ್ಟ್ನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಬ್ಲ್ಯಾಕ್ ಬೆಲ್ಟ್ ಪಡ್ಕೊಂಡಿದ್ದಿದ್ರೆ, ಇವತ್ತು ಸಮಾಜದಲ್ಲಿ ನಾಲ್ಕು ಜನ ನನ್ನನ್ನು ಗುರುತಿಸ್ತಾರೆ ಅಂದರೆ ಶಾರದಾ ವಿದ್ಯಾನಿಕೇತನ ಅನ್ನುವಂತಹ ದೊಡ್ಡ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಇವತ್ತು ಉದ್ಯೋಗವನ್ನು ಮಾಡ್ತಾ ಇದ್ದರೆ ಇದೆಲ್ಲದಕ್ಕೆ ಕಾರಣ ಇಂತಹ ಹಸಿವಿನ ದಿನಗಳು. ಹಸಿವು ಕಲಿಸುವ ಪಾಠವನ್ನು ಯಾವುದೇ ದೊಡ್ಡ ಯೂನಿವರ್ಸಿಟಿ ಕೂಡ ಕಲಿಸ್ಲಿಕ್ಕಿಲ್ಲ. ಇದಕ್ಕೆ ಸಹಕಾರ ಕೊಟ್ಟಂಥ ಕನ್ನೇಶ್ ನಾಯ್ಕರು ಹಾಗೂ ಅವರ ಬಳಗ ಮತ್ತು ನಮ್ಮ ಊರಿನ ಜನ, ಅಪ್ಪ ಅಮ್ಮ, ನನ್ನ ಕುಟುಂಬ, ನನ್ನ ಗೆಳೆಯರು, ಅವರೆಲ್ಲರಿಗೂ ನಾನು ಕೊನೆ ತನಕ ಚಿರಋಣಿ ಆಗಿರ್ತೀನಿ. ಎಲ್ಲ ಯುವಕರಿಗೆ ಒಂದು ಮಾತು ಹೇಳ್ತೀನಿ, ಕಷ್ಟ ಅಂತ ಯಾವತ್ತೂ ಹಿಂದೆ ಸರಿಬೇಡ್ರಿ. ಕಷ್ಟನೇ ನಿಮಗೆ ಜೀವನದಲ್ಲಿ ಸಾಧನೆ ಮಾಡೋ ಪಾಠ ಕಲಿಸುತ್ತೆ. All the very best.